ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಆಹಾ, ಮಿಥುನ ರಾಶಿ ಪುರುಷರು. ಸತ್ಯ ಹೇಳಬೇಕೆಂದ್ರೆ ಇವರೊಬ್ರನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ ಸ್ನೇಹಿತ್ರೆ. ಇವರು ಕಣ್ಣೆದುರಿಗೆ ಇದ್ರೂ ಅದೆಷ್ಟೋ ರಹಸ್ಯಗಳನ್ನ ತಮ್ಮೊಳಗೆ ಬಚ್ಚಿಟ್ಟುಕೊಂಡಿರ್ತಾರೆ. ಒಂದೆಡೆ ಮಕ್ಕಳಂತೆ ನಗುನಗುತ್ತಾ ಪ್ರಪಂಚದ ಎಲ್ಲಾ ಖುಷಿಯನ್ನ ಅನುಭವಿಸಲು ಸಿದ್ಧರಾದ ಇವರು, ಇನ್ನೊಂದೆಡೆ ಅತೀ ಬುದ್ಧಿವಂತರು, ಗಂಭೀರ ಚಿಂತಕರು, ಗಂಟೆಗಟ್ಟಲೆ ಮಾತನಾಡಿ ಯಾರನ್ನಾದ್ರೂ ಮಂತ್ರಮುಗ್ಧರನ್ನಾಗಿಸುವ ಚಾಣಾಕ್ಷರು. ಇವರ ಈ ಎರಡು ಮುಖಗಳ ಹಿಂದಿರುವ ನಿಜವಾದ ವ್ಯಕ್ತಿತ್ವವೇನು? ಇವರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಇವರನ್ನ ನಿಮ್ಮ ಜೀವನದಲ್ಲಿ ಖುಷಿಯಾಗಿಟ್ಕೊಳ್ಳೋದು ಹೇಗೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ನಾವು ಸಂಪೂರ್ಣ ಉತ್ತರವನ್ನ ಕಂಡುಹಿಡಿಯೋಣ. ಈಗ್ಲೇ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಮಿಥುನ ರಾಶಿ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿರುವ ಮಿಥುನ ರಾಶಿ ಪುರುಷರ ಬಗ್ಗೆ ನಿಮ್ಗೆ ಅತ್ಯಂತ ಇಷ್ಟವಾದ ಒಂದು ಗುಣ ಅಥವಾ ನಿಮ್ಮ ಅನುಭವವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಕಮೆಂಟ್ಗಳು ನಮ್ಗೆ ತುಂಬಾನೇ ಮುಖ್ಯ. ಆದ್ರೆ ನಿಜ ಹೇಳ್ಬೇಕೆಂದ್ರೆ ಇವರ ಅತಿದೊಡ್ಡ ಶಕ್ತಿಯೇ ಇವರ ಅತಿದೊಡ್ಡ ದೌರ್ಬಲ್ಯವಾಗಬಹುದು. ಅದ್ಹೇಗೆ ಅಂತ ತಿಳಿಯಬೇಕಾದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಮಿಥುನ ರಾಶಿ ಪುರುಷರ ಮೊದಲ ಮತ್ತು ಅತ್ಯಂತ ಆಕರ್ಷಕ ಗುಣವೆಂದರೆ ಇವರು ಸದಾ ಮಗುವಿನಂತಹ ಮನಸ್ಸನ್ನ ಹೊಂದಿರ್ತಾರೆ. ಸದಾ ಖುಷಿ ಪಡಲು ಸಿದ್ಧ. ಇವರಿಗೆ ಆಟಗಳು, ತಮಾಷೆಗಳು, ಹಾಸ್ಯ ಅಂದ್ರೆ ಪಂಚಪ್ರಾಣ. ನೀವಿವರ ಜೊತೆ ಇರುವಾಗ ಬೋರ್ ಆಗುವ ಪ್ರಶ್ನೆಯೇ ಇಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿರ್ಲಿ, ಇಲ್ಲವೇ ರಾತ್ರಿ ಪೂರ್ತಿ ಆಡುವ ಬೋರ್ಡ್ ಗೇಮ್ ಆಗಿರ್ಲಿ, ಇವರು ಸದಾ ಸಿದ್ಧ. ಇವರ ಪ್ರಪಂಚದಲ್ಲಿ ಬೇಸರಕ್ಕೆ ಜಾಗವೇ ಇಲ್ಲ. ಅಂಥ ಚಟುವಟಿಕೆಯ ಚಿಲುಮೆ ಇವರು. ಆದ್ರೆ ಇಲ್ಲಿ ಒಂದು ಅಚ್ಚರಿಯ ಅಂಶವಿದೆ. ಇವರ ಈ ಬಾಲ್ಯದ ಮುಖವಾಡದ ಹಿಂದೆ ಅಡಗಿದ ಮತ್ತೊಂದು ಮುಖವನ್ನ ನೀವೆಂದಾದ್ರೂ ಗಮನಿಸಿದ್ದೀರಾ? ಅದುವೇ ಇವರ ಅಪಾರ ಬುದ್ಧಿವಂತಿಕೆ ಮತ್ತು ಜ್ಞಾನದಾಹ. ಇವರು ಪುಸ್ತಕಗಳನ್ನ ಓದೋದು, ಹೊಸ ವಿಷಯಗಳನ್ನ ಕಲಿಯೋದು ಅಂದ್ರೆ ಬಹಳ ಇಷ್ಟಪಡ್ತಾರೆ. ಇವರ ಬಾಹ್ಯ ನೋಟವು ಯುವಕರಂತೆ ಕಂಡರೂ ಇವರು ಆಳವಾದ ಚಿಂತಕರು. ಹಲವಾರು ಕೋರ್ಸುಗಳನ್ನ ಏಕಕಾಲದಲ್ಲಿ ಕಲಿಯುವುದು ಇವರಿಗೆ ಸಾಮಾನ್ಯ. ಯಾಕೆಂದ್ರೆ ಇವರ ಜ್ಞಾನದ ಹಸಿವು ಅಷ್ಟು ಸುಲಭವಾಗಿ ತಣಿಯುವುದಿಲ್ಲ. ಇವರು ರಾಜಕೀಯದಿಂದ ಹಿಡಿದು ಸಾಮಾಜಿಕ ವಿಷಯಗಳವರೆಗೆ ಪ್ರತಿಯೊಂದು ಬಗ್ಗೆಯೂ ಸ್ಪಷ್ಟ ಮತ್ತು ಬಲವಾದ ಅಭಿಪ್ರಾಯ ಹೊಂದಿರ್ತಾರೆ. ನಡೆಯುವ ಗ್ರಂಥಾಲಯದಂತೆಯೇ ಇವರು. ಅಂದರೆ ಒಂದೆಡೆ ಮಗುವಿನಂತಹ ಮುಗ್ಧತೆ, ಇನ್ನೊಂದೆಡೆ ಅಗಾಧವಾದ ಜ್ಞಾನ. ಇದು ಹೇಗೆ ಸಾಧ್ಯ? ಇದು ಮಿಥುನ ರಾಶಿ ಪುರುಷರ ವಿಶಿಷ್ಟ ಲಕ್ಷಣ. ಆದ್ರೆ ಇಲ್ಲಿಯೇ ಒಂದು ಸಣ್ಣ ಸುಳಿ ಅಡಗಿದೆ. ಅದೇನಂತ ಮುಂದೆ ನೋಡೋಣ.
ಈಗ ಮಿಥುನ ರಾಶಿ ಪುರುಷರ ಇನ್ನೊಂದು ಗುಣದ ಬಗ್ಗೆ ಮಾತನಾಡೋಣ. ಇದು ಇವರ ಶಕ್ತಿಯೂ ಹೌದು, ದೌರ್ಬಲ್ಯವೂ ಹೌದು. ಅದೇನ್ ಗೊತ್ತಾ? ಇವರು ಒಂದೇ ಆಯ್ಕೆಗೆ ತಮ್ಮನ್ನ ಸೀಮಿತಗೊಳಿಸಿಕೊಳ್ಳಲು ಕಷ್ಟಪಡ್ತಾರೆ. ಹಲವಾರು ವಿಷಯಗಳಲ್ಲಿ ಆಸಕ್ತಿ ಇರೋದ್ರಿಂದ ಒಂದೇ ಒಂದು ವಿಷಯವನ್ನ ಆಯ್ಕೆ ಮಾಡಿಕೊಳ್ಳಲು ಇವರಿಗೆ ಕಷ್ಟವಾಗುತ್ತದೆ. ಹೊಸ ಹೊಸ ಆಲೋಚನೆಗಳನ್ನ ನಿರಂತರವಾಗಿ ಅನ್ವೇಷಿಸ್ತಾರೆ. ವಿಭಿನ್ನ ಕೋರ್ಸುಗಳನ್ನ ಪ್ರಾರಂಭಿಸ್ತಾರೆ. ಆದ್ರೆ ಯಾವುದನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. ಒಂದೇ ಮಾರ್ಗವನ್ನ ಹಿಡಿದು ಅದರಲ್ಲಿ ಪರಿಣತಿ ಪಡೆಯಲು ತಾಳ್ಮೆಯಿಂದ ಕಾಯುವುದು ಇವರಿಗೆ ಅತೀವ ನಿರಾಶೆಯನ್ನ ಉಂಟುಮಾಡುತ್ತದೆ. ಇವರ ಗಮನ ಮತ್ತು ಉತ್ಸಾಹ ಹೆಚ್ಚು ಕಾಲ ಉಳಿಯುವುದಿಲ್ಲ. ಇದು ನಿಜಕ್ಕೂ ಸವಾಲೇ ಹೌದು. ಸ್ಥಿರ ಜೀವನದ ಪ್ರಯೋಜನಗಳನ್ನ ಪಡೆಯಬೇಕಾದ್ರೆ ಈ ದೌರ್ಬಲ್ಯವನ್ನ ವರ್ಷಗಳ ಅಂತರದಲ್ಲಿ ನಿವಾರಿಸಿಕೊಳ್ಳಬೇಕಾಗುತ್ತದೆ. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ಗುಪ್ತ ಸತ್ಯವಿದೆ. ಇವರ ಈ ಎರಡು ಮುಖದ ವ್ಯಕ್ತಿತ್ವವೇ ಇವರ ಅತಿದೊಡ್ಡ ಶಕ್ತಿ. ಹೇಗೆ ಅಂತೀರಾ? ಕೇಳಿ. ಮಿಥುನ ರಾಶಿ ಪುರುಷರು ಬಹುಮುಖಿ ವ್ಯಕ್ತಿತ್ವದವರು. ಯಾವುದೇ ಪರಿಸ್ಥಿತಿಗೆ ಸುಲಭವಾಗಿ ಹೊಂದಿಕೊಳ್ತಾರೆ. ಇವರು ಸಂಕುಚಿತ ಮನಸ್ಸಿನವರಲ್ಲ. ಅದಕ್ಕಾಗಿಯೇ ವಿಭಿನ್ನ ದೃಷ್ಟಿಕೋನಗಳನ್ನ ಒಪ್ಪಿಕೊಳ್ತಾರೆ ಮತ್ತು ಅರ್ಥ ಮಾಡಿಕೊಳ್ತಾರೆ. ಪೂರ್ಣವಾಗಿ ವಿಭಿನ್ನ ಜನರೊಂದಿಗೂ ಸಹ ಉತ್ತಮವಾಗಿ ಬೆರೆಯಬಲ್ಲರು. ಇವರ ಈ ಗುಣದಿಂದ ಕೆಲವರು ಇವರನ್ನ ಕಪಟ ಸ್ವಭಾವದವರು ಅಥವಾ ದ್ವಂದ್ವ ವ್ಯಕ್ತಿತ್ವದವರು ಎಂದು ಕರೆಯಬಹುದು. ಆದರೆ ಅದು ತಪ್ಪು ತಿಳುವಳಿಕೆ ಅಷ್ಟೇ. ಅವರ ವ್ಯಕ್ತಿತ್ವವು ಒಂದಕ್ಕಿಂತ ಹೆಚ್ಚು ವಿಧಾನಗಳನ್ನ ಒಳಗೊಂಡಿರುವುದನ್ನು ಅವರು ಅರಿತುಕೊಂಡಿರುವುದಿಲ್ಲ. ಮಿಥುನ ರಾಶಿ ಪುರುಷರು ಆಶ್ಚರ್ಯಗಳ ಭಂಡಾರ. ಇದು ಇವರ ಉತ್ತಮ ಗುಣಗಳಲ್ಲಿ ಒಂದು. ಅವರು ಯಾವ ಕ್ಷಣದಲ್ಲಿ ಹೇಗೆ ಪ್ರತಿಕ್ರಿಯಿಸ್ತಾರೆ ಎಂದು ಊಹಿಸೋದು ಅಸಾಧ್ಯ. ಈ ವಿಡಿಯೋ ನಿಮ್ಮ ಮಿಥುನ ರಾಶಿ ಪ್ರಿಯತಮನಿಗಾಗಲಿ ಅಥವಾ ನಿಮ್ಮ ಅಪ್ಪನಿಗಾಗಲಿ ಸಹೋದ್ಯೋಗಿಗಾಗಲಿ ಬಹಳಷ್ಟು ಉಪಯೋಗವಾಗಬಹುದು. ಅವರಿಗೆ ಈಗಲೇ ಶೇರ್ ಮಾಡಿ, ಅವರ ಮನಸ್ಸನ್ನ ಅರಿಯಲು ಸಹಾಯ ಮಾಡಿ. ಈಗಾಗಲೇ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು: ಇಷ್ಟೆಲ್ಲ ಗುಣಗಳಿರುವ ಇವರು ತಮ್ಮ ಭಾವನೆಗಳ ಬಗ್ಗೆ ಹೇಗೆ ವರ್ತಿಸ್ತಾರೆ? ನಿಜಕ್ಕೂ ಅಚ್ಚರಿ ಕಾದಿದೆ. ಮಿಥುನ ರಾಶಿ ಪುರುಷರು ತಮ್ಮ ಭಾವನೆಗಳೊಂದಿಗೆ ಸಂಪರ್ಕ ಸಾಧಿಸಲು ಕಷ್ಟಪಡ್ತಾರೆ. ಯಾಕೆಂದ್ರೆ ಇವರು ಅತಿ ಹೆಚ್ಚು ಮಾನಸಿಕ ಮತ್ತು ಬಾಹ್ಯ ಪ್ರಪಂಚದಲ್ಲಿ ತೊಡಗಿಸಿಕೊಂಡಿರ್ತಾರೆ. ತಮ್ಮ ಆಂತರಿಕ, ಹೆಚ್ಚು ದುರ್ಬಲ ಭಾಗದೊಂದಿಗೆ ಸಂಪರ್ಕ ಸಾಧಿಸೋದು ಇವರಿಗೆ ಸವಾಲು. ಹೃದಯದ ವಿಷಯಗಳು ಚರ್ಚೆಗೆ ಬಂದಾಗ ಇವರು ಹಾಸ್ಯ ಮಾಡಿ ವಿಷಯವನ್ನ ಬದಲಾಯಿಸ್ತಾರೆ. ಏಕಾಂತದಲ್ಲಿ ಯಾವುದೇ ಗೊಂದಲವಿಲ್ಲದೆ ಒಬ್ಬಂಟಿಯಾಗಿರೋದು ಇವರಿಗೆ ಕಷ್ಟಕರ. ಯಾಕೆಂದರೆ ಆ ಸಮಯದಲ್ಲಿ ಅವರ ಆಲೋಚನೆಗಳು ಅನಿವಾರ್ಯವಾಗಿ ಅವರ ಆಳವಾದ ಭಾವನೆಗಳನ್ನು ಎದುರಿಸಲು ಪ್ರೇರೇಪಿಸುತ್ತವೆ. ಆದರೂ ಯಾರಾದರೂ ತಮ್ಮ ಬೆಂಬಲವನ್ನ ಕೇಳಿದಾಗ ಇವರು ಅತ್ಯಂತ ಸಹಾನುಭೂತಿ ಮತ್ತು ದಯೆಯಿಂದ ಇರ್ತಾರೆ. ಇವರಿಗೆ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುವ ಮನಸ್ಸಿರುತ್ತೆ. ಆದ್ರೆ ತಮ್ಮ ಭಾವನೆಗಳನ್ನ ಹೊರಹಾಕಲು ಹಿಂಜರಿತಾರೆ. ಇದು ನಿಮ್ಗೆ ಆಶ್ಚರ್ಯ ಮೂಡಿಸಬಹುದು. ಆದರೆ ಅವರ ಈ ಸಂಕೀರ್ಣ ಮನಸ್ಸನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ.
ಮಿಥುನ ರಾಶಿ ಪುರುಷರು ಸಾಮಾನ್ಯವಾಗಿ ತಮ್ಮ ವೈಯಕ್ತಿಕ ಭಾವನೆಗಳನ್ನ ವ್ಯಕ್ತಪಡಿಸಲು ಹಿಂಜರಿತಾರೆ. ಇಂಥ ಸಮಯದಲ್ಲಿ ಅವರಿಗೆ ಜಾಗ ಮತ್ತು ತಿಳುವಳಿಕೆ ಬೇಕಾಗುತ್ತೆ. ಆದರೆ ಎಂಥ ಪ್ರಸಮಸ್ಯೆ ಇದ್ದರೂ ಅದರಿಂದ ಪಾರಾಗಲು ಒಂದು ದಾರಿಯನ್ನ ಕಂಡುಹಿಡಿತಾರೆ. ಇದು ಇವರ ವಿಶಿಷ್ಟ ಶಕ್ತಿ. ನೀವು ಮಿಥುನ ರಾಶಿ ಪುರುಷರು ಅಷ್ಟು ಬೇಗ ಕೈ ಚೆಲ್ಲೋದನ್ನ ನೋಡೋದಿಲ್ಲ. ಅವರು ಯಾವಾಗ್ಲೂ ತೊಂದರೆಯಿಂದ ಹೊರಬರೋದಕ್ಕೆ ಒಂದು ಎಕ್ಸ್ಟ್ರಾ ಪ್ಲಾನ್ ಅನ್ನ ಹೊಂದಿರ್ತಾರೆ. ಅವರ ಚುರುಕು ಬುದ್ಧಿ ಮತ್ತು ಸೃಜನಾತ್ಮಕ ಮನಸ್ಸು ಪರಿಹಾರವಿಲ್ಲದೆ ಎಂದು ತೋರುವ ಸಮಸ್ಯೆಗಳಿಗೂ ಸಹ ಲೆಕ್ಕವಿಲ್ಲದ ಪರ್ಯಾಯಗಳನ್ನ ಸೃಷ್ಟಿಸುತ್ತದೆ. ಹಾಗಾಗಿ ಅವರು ಎಂದಿಗೂ ಸುಮ್ಮನೆ ನಿಂತು ಕೆಲಸಗಳು ತಮ್ಮಷ್ಟಕ್ಕೆ ತಾವೇ ಆಗಲಿ ಎಂದು ಕಾಯುವುದಿಲ್ಲ. ಅವರಿಗೆ ಸಾಕಷ್ಟು ಸ್ವಾತಂತ್ರ್ಯ ಸಿಕ್ಕರೆ ಅವರ ಜೀವನದ ಯಾವುದೇ ಅಂಶವೂ ಸ್ಥಗಿತಗೊಳ್ಳುವುದಿಲ್ಲ. ಪ್ರತಿ ಕಷ್ಟವನ್ನೂ ಅವಕಾಶವಾಗಿ ಪರಿವರ್ತಿಸುವ ಶಕ್ತಿ ಇವರಲ್ಲಿ ಇದೆ. ನಿಮ್ಮ ಜೀವನದಲ್ಲಿ ಯಾವ ಮಿಥುನ ರಾಶಿ ಪುರುಷರು ಹೀಗೆ ಸೃಜನಾತ್ಮಕವಾಗಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದಿದ್ದಾರಾ? ಆ ಅನುಭವವನ್ನ ಕಮೆಂಟ್ಸ್ನಲ್ಲಿ ನಮ್ ಜೊತೆ ಹಂಚಿಕೊಳ್ಳಿ. ನಿಮ್ಮ ಅನುಭವದಿಂದ ನಾವು ಹೊಸ ವಿಷಯಗಳನ್ನ ಕಲಿಯುತ್ತೇವೆ. ಆದರೆ ಇವರೆಲ್ಲ ಗುಣಗಳ ಮೂಲದಲ್ಲಿ ಅಡಗಿರುವ ರಹಸ್ಯವೇನು ಮತ್ತು ಇವರ ಈ ಎಲ್ಲಾ ವೈಶಿಷ್ಟ್ಯಗಳನ್ನ ಬಳಸಿ ತಮ್ಮ ಜೀವನವನ್ನ ಹೇಗೆ ಸುಂದರಗೊಳಿಸಿಕೊಳ್ಳಬಹುದು? ಇದು ನಾವು ಕೊನೆಯಲ್ಲಿ ತಿಳಿದುಕೊಳ್ಳುವ ಅತಿದೊಡ್ಡ ರಹಸ್ಯ. ಹಾಗಾದ್ರೆ ಮಿಥುನ ರಾಶಿ ಪುರುಷರು ಇವರ ಈ ಅನನ್ಯ ಗುಣಗಳನ್ನ ಬಳಸಿ ಜೀವನದಲ್ಲಿ ಹೇಗೆ ಯಶಸ್ವಿಯಾಗಬಹುದು? ತಮ್ಮ ಆಂತರಿಕ ಸಂಘರ್ಷಗಳನ್ನ ಹೇಗೆ ನಿವಾರಿಸಿಕೊಳ್ಳಬಹುದು? ಕೊನೆಯ ನಿಮಿಷದಲ್ಲಿ ನಿಮ್ಗೆ ಈ ಸತ್ಯವನ್ನ ಹೇಳ್ತೇನೆ. ಮಿಥುನ ರಾಶಿ ಪುರುಷರ ಅತಿದೊಡ್ಡ ರಹಸ್ಯವೆಂದರೆ ಅವರ ಎರಡು ವಿಭಿನ್ನ ಶಕ್ತಿಗಳನ್ನ ಒಗ್ಗೂಡಿಸಿ ಸಮತೋಲನವನ್ನ ಸಾಧಿಸುವುದರಲ್ಲಿದೆ. ತಮ್ಮ ಸೃಜನಾತ್ಮಕತೆ, ಜ್ಞಾನದಾಹ ಮತ್ತು ಹೊಂದಿಕೊಳ್ಳುವಿಕೆಯನ್ನ ಒಂದು ನಿರ್ದಿಷ್ಟ ಗುರಿಯ ಕಡೆ ನಿರ್ದೇಶಿಸಿದಾಗ ಅವರು ಅಸಾಧ್ಯವಾದದ್ದನ್ನ ಸಾಧಿಸಬಹುದು. ಅಂದರೆ ಕೇವಲ ಹೊಸ ವಿಷಯಗಳನ್ನ ಪ್ರಾರಂಭಿಸುವುದಕ್ಕಿಂತ ಹೆಚ್ಚಾಗಿ ತಾವು ಆಸಕ್ತಿ ಹೊಂದಿರುವ ವಿಷಯಗಳಲ್ಲಿ ಆಳವಾಗಿ ತೊಡಗಿಸಿಕೊಂಡು ತಮ್ಮ ಬುದ್ಧಿವಂತಿಕೆಯನ್ನ ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಕೇಂದ್ರೀಕರಿಸಿದಾಗ ಅವರ ಶಕ್ತಿ ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಆಗ ಅವರ ಅಸ್ಥಿರತೆ ಇನ್ನೂ ಬಹುಮುಖಿ ಪ್ರತಿಭೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಇವರಿಗೆ ಬೇಕಾಗಿರುವುದು ಆಂತರಿಕ ಸ್ಥಿರತೆ ಮತ್ತು ಒಂದು ಬಲವಾದ ಬೆಂಬಲ ವ್ಯವಸ್ಥೆ. ಒಮ್ಮೆ ಅವರು ತಮ್ಮ ಈ ದ್ವಂದ್ವ ಸ್ವಭಾವವನ್ನ ಅರ್ಥಮಾಡಿಕೊಂಡು ಅದನ್ನ ನಿಯಂತ್ರಿಸಲು ಕಲಿತರೆ ಆಗ ಅವರು ಅಕ್ಷರಶಃ ಯಾವ ಕ್ಷೇತ್ರದಲ್ಲೂ ರಾಜರಾಗಬಲ್ಲರು. ತಮ್ಮ ಭಾವನಾತ್ಮಕ ದೌರ್ಬಲ್ಯವನ್ನ ಒಪ್ಪಿಕೊಂಡು ಅದನ್ನ ಹಂಚಿಕೊಳ್ಳಲು ಸರಿಯಾದ ವ್ಯಕ್ತಿಯನ್ನ ಕಂಡುಕೊಂಡರೆ ಅವರ ಮನಸ್ಸು ಶಾಂತಿಯನ್ನ ಕಂಡುಕೊಳ್ಳುತ್ತದೆ. ಇದು ಅವರ ಒಟ್ಟಾರೆ ಜೀವನದ ಯಶಸ್ಸಿಗೆ ಬುನಾದಿಯಾಗುತ್ತದೆ. ಇದು ಕೇವಲ ರಾಶಿ ಭವಿಷ್ಯವಲ್ಲ, ಇದು ಒಂದು ಜೀವನ ಪಾಠ. ಮಿಥುನ ರಾಶಿ ಪುರುಷರ ಮನಸ್ಸಿನ ಆಳಕ್ಕೆ ಇಳಿದು ನಾವು ಅವರ ನಿಜವಾದ ಶಕ್ತಿ ಮತ್ತು ಸವಾಲುಗಳನ್ನು ಕಂಡುಕೊಂಡೆವು. ಇದು ನಿಮ್ಮ ಬದುಕಿನಲ್ಲಿ ಇಂತಹ ವ್ಯಕ್ತಿಗಳನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಭಾವಿಸ್ತೇನೆ.
ಈ ವಿಡಿಯೋವನ್ನ ಮತ್ತೊಮ್ಮೆ ನೋಡಿ, ನಿಮ್ಮ ಅಕ್ಕಪಕ್ಕದ ಮಿಥುನ ರಾಶಿ ಪುರುಷರ ಗುಣಗಳನ್ನ ಇದರಲ್ಲಿ ಕಂಡುಕೊಳ್ಳಿ. ಅವರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ಅಂಶ ಹೆಚ್ಚು ಇಷ್ಟವಾಯಿತು? ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Jyotishya Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.